ಬಿಲ್ವಾರಿ, ಚೈನಾ, ಪಾಟ್ಲಿ, ಚ ಇವು ಕಿವ್ಯಾನು, ಬೆಂಡಾಲಿ, ಬುಗುಡಿ, ಚೈನಾ.
ಏನ್ ತಗೊಂಡಿ?
ಏವ ಪಾಟ್ಲಿ ಬಿಲ್ವಾರ್ ತಂದಿನೇವ.
ಯಾ ಇಳಿಸ್ ನೋಡೋಣ.
ಏನ್ ಇಳಿಸ್ಲೆ?
ಇಳಿಸ್ ತಗೋತೀನಿ ನೋಡೋಣ.
ಯಾವ ತಗೋಬೇಕ್ ನೋಡಿ, ಇಳಿಸಿಂದ ತಗೋಬೇಕು. ತಗೊಳಂಗ್ಲ ಪಗಣಂಗ್ಲ ಅಂದ್ರ ಇಲ್ಲ.
ಇಳಿಸ್ ಬಗೆ ವಯಸ್ಸು ಬಗೆ ಹಾಕಿ ತಗೋತ ಇಳಿಸ.
ಹಾ ಇಳಿಸ್ತೀನಿ ಬರ್ರಿ, ಕುಂದ್ರಿ
ಏ ಅಬ್ಬ, ಆ ಶಿವಮ್ಮ ಕಣದಿದ ಹೋಗ, ಆಕಿನ ಯಾ ತಗೋತೀನಿ ಅಂದಿದ್ದು ಹೋಗ.
ಬರ್ರಿ. ಯವ್ವ ಒಂದಿಸ್ ನೀರ ಕೊಡ್ರಿ ಯವ್ವ, ಯಾವತ್ನ್ಯಾಗ ಬಂದಿನಿ ಬಿರ್ಲ್ ದಿನಿಲಿತ್ರ.
ಹಾ ಕೊಡ್ಸಾಕುಂದ್ರ ಬಾಸಾಯ್ತೇನ್ ಬಂದ.
ಆ ಬಾಳತೈತೆ, ಒಂದ್ ಮುಂಚೆನೆ ಬಂದಿನಿ. ಎರಡ್ ಕೂಸುಗಳು ಕುಂದ್ರಿಸಿ ಬಂದಿನಿ ಅಲ್ಲೇ.
ಹ್ಮ್.
ಈಗ ಹೊಟ್ಟೆ ಹಸ್ತದ ಅಂದ್ರು.
ಏ ಶಿವಮ್ಮ ಬಾ, ವೈನಿ ಏನೋ ಬಂದ ನೋಡು.
ಯವ್ವ ಬರ್ರಿ,
ಏನ್ ಬಂದಾವ?
ಏನ
ಯಾರೇ ತಗೊಂತೀರ್ ತಗೋಬರ್ರಿ. ಏನೇನ್ ಬೇಕವ ಯವ್ವ?
ಏನ್ ಫಿಕ್ಸ್ ರೇಟ್ ಏನ ಹೆಂಗ ಯಾಕ?
ಏನ್ ತಂದಿ ಯಾಕ?
ಫಿಕ್ಸ್ ರೇಟ್ ನೋಡಗ, ಬಳಿ ಅದಾವು, ಆಗ ಸರ
ಹಾ, ಫಿಕ್ಸ್ ರೇಟ್.
ಇವನ್ ಯಾಕ ದೊಡ್ಡ ಅಕ್ಕ ಅಂತ ತಗೊಂಡ
ಅದಾವು. ಈಗ ಸರ ಅದಾವ ನೋಡು, ಎರಡ್ ಸಾವಿರ ನಾಲ್ಕೈದು ಸರ.
ಕಲರ್ ಹೋತಾವ ಇವು, ಇವು ಕಲರ್ ಹೋತಾವು. ಇವು ತೆಗಿ, ತಾಳದ ಗೂಡ್ ಬರ್ತಾವಲ್ಲ ಅವು.
ತಾಳೆನ ಗುಂಡ ಇನ್ನ ಅಲ್ಲಿ ನಮ್ಮ ತಮ್ಮನ ಬಲ್ಲಿ ಅದಾವ, ತಗೊಂಬರ್ತಾನ.
ಹ್ಮ್.
ಈಗ ನಕ್ಲೇಸ ಬಳಿ ಅದಾವ ನೋಡ್, ನೋಡ್ರಿ ತಗೋರಿ.
ಕಿವೇನವ್ರ ತೆಗಿ, ಕಿವೇನ್ ತಂದಿ ಇಲ್ಲ
ಕಿವ್ಯಾನು ತಂದಿನ್ ತಡ್ರಿ, ಇಲ್ಲಿ ಸುಟ್ಕೇಸ್ನಾಗ ಇಟ್ಟಿನಿ.
ನೋಡ ಇವಾಗ ಎಂತಾವ್ ನೋಡಿ.
ಅಯ್ಯವ್ವ ಆಗ ಕಿವ್ಯಾನ ಅದಾವ ನೋಡಿ ಇಲ್ಲಿ ತಗೋರಿ.
ನಾಲ್ಕನೇ ಏನ ಇದ್ದಂಗ ಐತಿ ತೆಗಿ ನೋಡೋಣ.
ನಕ್ಲೇಸ, ಇದು ನಕ್ಲೇಸ ಐದ್ನೂರ ಐದ್ ರೂಪಾಯಿ ನೋಡು.
ಇದಕ್ಕ
ಹ್ಮ್
ನಾ ಕೇಳಿಲ್ಲ, ಇವ್ನ ಅಡ್ವಾನ್ಸ್ ಹೇಳ್ತಿಯಲ್ಲ.
ಅಯ್ಯ ಮತ್ತ
ಏ ಏ ಬಾಳ ಅತ್ತಿ, ಇದು ನೋಡಿದ ಹೆಂಗ ಅದಾಗ ಎಲ್ಲ ಆದ್ರ ಬಂದ್ರ ಹಾಕೊಳಕ್
ಹ್ಮ್
ಅಯ್ಯ ಬೇಷ್ ಐತಿ, ಎಲ್ಲಾರ ಎಲ್ಲಿ ಹೋದ್ರ ಬಂದ್ರ ಬರ್ತೈತಿ,
ಬರ್ತದ.
ಹಾ ಚಂದ ಐತ್ ನೋಡ್.
ಚಂದ ಆಕತಿ.
ಈಗ ಇಂತ ಗುಂಡದ ಅಂತ ತೆಗಿ, ಇಂತ ತಾಳನ್ ಗುಂಡ.
ಬರೇ ಬಟನ್ ಬರ್ತಾವ.
ತಾಳೆನ ಗುಂಡ ಅದಾವ ತಡಿಯವ, ತಾಳೆನ ಗುಂಡ
ಹ್ಮ್
ಇಂತ ಡಿಸ್ಕೊಂಮನಿ ಕೇಳ ಅರಂತ
ತೆಗಿತೀನಿ.
ಆಯ್ತು ತಗೋತೆ.
ಇಂತ ಇಂತ
ಡಿಸ್ಕೋ ಮಣಿ ಅಂತ ತೆಗಿ ಅಕ್ಕ, ಡಿಸ್ಕೋ ಮಣಿ. ಈ ಬಾಸ್ಕೆಟ್ ತಂದಿಲ್ಲಲ್ಲ, ಒಬ್ಬ ಇದ್ದವ್ರ ಹಾಕೊಂಡ್
ಅಯ್ಯ ಬಾಸ್ಕೆಟ್ ಅಲ್ಲೇ ಇಟ್ಟು ಬಂದಿನ್ ತಡ್ರಿ ಅಯ್ಯವ್ವ, ಬಾಸ್ಕೆಟ್ ಅಲ್ಲೇ ಇಟ್ಟಿನಿ.
ಯಾಕ ತುಸು ತಗೊಂಬಂದಿರ ಸಾಮಾನ?
ಸಾಮಾನ್ ಏನ್ ತುಸು ನೀವ ಇವಾಗ ಕಂಡಪಟ್ಟಿ ವಜ್ಜ ಅದಾವ ಸಾಮಾನುಗಳು.
ಯಾಕಕ್ಕ ಇದೇನು ಹರ್ದೈತ? ಯಾಕ ಗಂಟ್ ಹಾಕಿ?
ಗಂಟ್ ಹಾಕೊಂಡ್ ಬಂದಿಲ್ಲ.
ಅಯ್ಯವ್ವ ಅದು ಒಂದ್ ಸ್ವಲ್ಪ ಇದಾಗ್ಯದ, ಎಳಿ ಬಿಚ್ಚದ.
ಹೌದಾ?
ನೀವೇನ್ ಮಾರೋರ್ ಏನೇನ್ ಅಲ್ಲಿ ಇಲ್ಲಿ ಸಾಮಾನ್ ತುಡುಗ್ ಮಾಡ್ಕೊಂಡ್ ಕೇರ ಬಂದ್ರಿ?
ಹಾ ಅಯ್ಯ ತುಡುಗ್ ಹೆಂಗ್ ಮಾಡ್ತೇವ, ಬೇಸಿದ್ ಹೇಳ ನೀನು.
ಎಂತ ಚಂದ ಐತಿಲ್ಲ ಇದು.
ತಗೋ ಇದನ್ ನೋಡು, ತುಡುಗ್ ಮಾಡ್ಕೊಂಡ್ ಬರ್ತಾರ ನೀ ಎಲ್ಲಾರ ಬಡ್ಸ್ಕೊಂಡ್ ಹೋದಿ.
ಮತ್ ಇವೆಲ್ಲ ಹರಿದು ಪರ್ದು ಗಂಟ್ ಹಾಕೊಂಡ್ ಬಂದಿರಿ.
ಇದಕ್ಕೆ ಯಾಕ?
ಇದೇನ್ ಗಂಟ್ ಹಾಕಿದ್ದೇನ, ಇದು ಒಂದ್ ಸ್ವಲ್ಪ ಸರ್ದದ ಅದು, ಇದನ್ ಬಿಡೋಲ್ಲ, ಬ್ಯಾರೆ ತಗೋ, ರಗಡ್ ಬಿದ್ದಾವ ನೋಡ್ ತಗೋ.
ಅಲ್ಲ, ಇದಕ್ಕೆ ಯಾಕ ಇದಕ್ಕ?
ಅದಕ್ಕ ಸ ಎರಡ್ ಸಾವಿರದ ಐದ್ ರೂಪಾಯಿ ನೋಡು.
ಇದಕ್ಕ
ಕಿವಿಯನ್ ಬೆಂಡಲ್ಲಿ ತಗೊಂತಿ ಅಂತ ತಗೋ. ನೀನ್ ಬಲೇ ತುಡುಗ್ ಮಾಡ್ಕೊಂಡ್ ಬಂದಿ ಅಂತಲ್ಲ, ಬಡ್ಸ್ಕೊಂಡ್ ಹೋಗಕ್ಕೆಲ್ಲ ನೀ ಎಲ್ಲಾರ.
ಎಲ್ಲ ಯಾಕ ಹಂಗದಾವ ಇವು ನೋಡು ಎಲ್ಲ.
ತುಡುಗ್ ಏನ್ ಮಾಡ್ಕೊಂಡ್ ಬರ್ತಿ?
ಏಯ್ ಈಗ ಇದ್ರ ಜೋಡಿದು ಇದು ಅದು ಬೇಕಲ್ ಮನಿ ಇಲ್ಲ ಐತ್ ನೋಡ್.
ಮುತ್ತಿನ ಬಳಿ ಯಾವ ತುಡುಗ್ ಮಾಡ್ಕೊಂಡ್ ಬರ್ತಾರನ? ಬೇತಾಲಿ ಮಣಿ ಎಲ್ಲಾ ತಂದಿನಿ ಎಲ್ಲಾನ ತಗೋ ತಗೋರಿ. ಅದು ಚಂದ ಅದ್ ನೋಡಗ, ಇದು ಚಂದ ಅದ್ ನೋಡ, ಹುಡ್ಗಿಗ್ ಚಂದ ಹಾಕದ್ ನೋಡು, ತೋರಿ.
ಇವೇನ್ ಯಾಕ ಇವು ಇವೇನು ತೆಗಿ ಇವೆಲ್ಲ?
ಏನ್ ಒಮ್ಮೆ ಐನೂರು ಸಾವಿರ ಹೇಳ್ತಿ.
ಏವ ಇದು ನೋಡಿ ಎಷ್ಟ್ ಚಂದ ಐತ್ ತಗೋರಿ.
ತಗೋಣ ಮಾರೆಲ್ಲ ಮಸಡಿ ಅಲ್ಲಿ ನಿಮ್ದು ಯಾವ ಹತ್ತಾಯ್ತು ತೋರ್ಸಕತ್ತೀನಿ. ಈಸು ತಗೊಳಕ್ ಬರ್ಲನ?
ತೋರ್ ನೋಡು.
ತಗೋರಿ, ಕೈ ಕಟ್ಟದ ನೋಡ್ ಗಂಡ್ ಹುಡುಗರಿ. ಏ ತಗೋರಿ ಹುಡುಗರ.
ಇವಾಗ ತಗೋರ.
ಕೊಡ್ರಿ ನೀವು.
ಅಯ್ಯ ಈಸುರು ತಗೊಂಡ್ ತಗೊಂಡ್ ಹಂಗ ಹಿಡ್ಕೊಂಡ್ ಕುಂತ್ರಿ ಹೆಂಗವ? ತಗೊಂಬರ್ರಿ.
ಯಾಕ ನೋಡ್ತಾರ?
ಹಂಗ ಇಲ್ಲೇ ನೋಡಿಲ್ಲ ಈಸುರಿ ತಗೋರ್ ತಗೋರಿ ಅಂತ ಹಣ್ಣ್ ಹಂಚ್ದಂಗ ಹಂಚ್ತಿಯಲ್ ನೀನು.
ನೋಡ್ತಾರ ಏನ? ಯಾಕ ನೋಡ್ತಾರ ಅಂದ್ರೆ ಕೊಡ ಅಂದ್ರೆ ನೋಡಕತ್ತಾರ ಎಲ್ಲಾರು. ನೋಡಕ್ ತಗೋತಾರ ಏನ ಸಾಮಾನ?
ಅವೇನ ಬೀರು ಹೋಳಿಗೆ ಏನೋ ಒಂದು ಒಂದು ನೋಡ್ರಿ, ಶೇಂಗಿಲ್ಲ ಶೇಂಗಿಲ್ಲ ಅಂತ ಕೊಡಾಕ.
ಬೇಸಿದ್ ಬಾ, ಬಲೆ ವ್ಯಾಪಾರ ಮಾಡಕತ್ತಿ.
ಅಯ್ಯ ಬೇಸ್ ತಕೊಂತೀಯ ಬರಕ್ನ ವ್ಯಾಪಾರ ಮಾಡ್ಲಿಕ್ ಬಿಡ್ರಿ.
ನಿನ್ಗೆ ಯಾರ ವ್ಯಾಪಾರ ಮಾಡಲ್ಲ ನಡಿ. ಹಿಂಗ ತಗೊಂಡ್ ಹೋಗ್ತೀನಿ.
ಮತ್ ಮುಂದಿನವ್ರ ಹೋಗಿ ನೋಡಿ ಇಕ್ಕಿ ಏನ್ ನೋಡು,
ಇಷ್ಟು ಸಾಮಾನು
ತಗೋತಾವು ಮತ್ತ ಅವ್ನ್ ಕೈ ಕೊಟ್ಟು ತೋರಿಸ್ತೇವಿ.
ಇಷ್ಟು ಸಾಮಾನು ಹಿಂಗ ತಗೊಂಡ್ ಹೋಗ್ತಿ ಹೇಳಿ.
ಇಕ್ಕಿ ಏನು ಒಂದೊಂದ ಒಂದೊಂದ ಎಲ್ಲಾರು ಒಂದೊಂದ್ ಹಿಡ್ಕೊಂಡ್ ಕುಂತ್ರಿ. ಯಾರನ್ನಂತ ಕೇಳ್ಯವ ನಾನು? ಆಕಿ ಏನ ಇದ್ರಾಗ ಬಡ್ಡ್ಯಾಗ ಮುಚ್ಚಿಟ್ಕೊಂತ ನೋಡು.
ಏನ್ ಇಟ್ಕೊಂಡ್ರು?
ಹಾ ಅಲ್ಲಿ ಇಟ್ಕೊಂಡ್ ನೋಡ ಆಕಿ ಕೆಂಪ್ ಸೀರೆ ಆಕಿ.
ಅಯ್ಯ ತಗೊಂಡ ತಗೊಂಡ ಆಕಿ.
ಏನ್ ಹೆಣ್ಮಕ್ಳು ಅದ ಐಕಿ
ಹಾ ಇಟ್ಕೊಂಡ ನೋಡ ಅಲ್ಲಿ ಏನೋ ಮೆನ್ಸ್ ಮಿಸ್ತದ ಅಲ್ಲಿ ಬುಡ್ಕ.
ಹಾ, ಹೋಗ, ಏನ್ ವ್ಯಾಪಾರ ಮಾಡ್ತೇನಿಲ್ಲ, ತಗೊಂಡ್ ಹೋಗ ಆ ಕಡೆ ಹೊಸ.
ತಗೋರ್ ತಗೋರ್ ತಗೋರಿ. ಮತ್ ಹಂಗ ಅನ್ನೋದ್ಯಾವ?
ಹಾ, ಏನ್ ಮುಚ್ಚಿಟ್ಕೊಂಡಿರ್ತಾನ ಅಂತ ಏನ್ ಜೋಗೆ ಸಾಮಾನ್ ಕಂಡಂಗಿಲ್ಲ.
ಈ ಹೊಟ್ಟಿ ಸಿಪ್ಪುರ್ಕ್ ಬಂದಿರ್ತೀವಿ ಮತ್ತ ಸಣ್ಣ ಸಣ್ಣ ಮಕ್ಳು ತಗೊಂಡ್ ಬಂದಿರ್ತೀವಿ
ನೋಡಲ್ಲ, ಹೆಂಗ್
ಹಾ,
ಮುಚ್ಚಿಟ್ಕೊಂಡ್.
ಮಾತಾಡ್ತಾಳ ಮಕ್ಳ ತುಡುಗುಡ್ದು ಏನ?
ಅದೇ ಹೇಳ್ತೀನಿ.
ಅಯ್ಯ ಬೇಷದಿ ಅವ್ವ ನೀನು, ನೀ ಬಲೆ ಬೆರಕಿದ್ದಂಗದಿಯಲ್ಲ ನೀನು.
ನೀ ಹೆಂಗದಿಯಲ್ಲ?
ಹಾ,
ತಗೋ ತಾಳೆನ್ ಗುಂಡ ಅಂದ್ರಿ ಅಲ್ಲಿ ತೋರಿ.
ಸರಿ ಅಂತದ.
ಏಸದ ನೋಡಿ, ಏಸದಾವು ಏಟ್ ಅವಕ್ಕ?
ಈಗ ಮೂರ್ ಸಾವಿರ ರೂಪಾಯಿ ನೋಡಿ ಗ್ಯಾರಂಟಿ ಮಾಲ.
ಮೂರ್ ಸಾವಿರ ಎಷ್ಟ್ ಎಂಬತ್ತು
ಹಾ
ಮೂರ್ ಸಾವಿರ, ಆರ್ ಸಾವಿರ,
ಗುಂಡದಾವನ?
ಏ ಎಂಬತ್ ಗುಂಡ ತೊಂಬತ್ ಕೈ ಅದ ನೋಡು.
ಹ್ಮ್, ಅದೇ ಹೇಳ್ತೀನಿ.
ಇನ್ನೊಂದ್ ನಾಲ್ಕ್ ಸಾವಿರ ಹಾಕಿರ ಬಂಗಾರ ಬರ್ತಾವ.
ತಗೋಬೇಕಿಲ್ಲ ಮತ್ತ, ತಗೋಬೇಕು. ನನ್ ಯಾಕ ಒದ್ರಿದ್ರಿ? ಮತ್ತೆ ಎಲ್ಲಾರ ಮುಂದ್ ವ್ಯಾಪಾರ ಹಾಕದ್ ನಮ್ದು.
ಚಂದ ಅದ ನೋಡಿ ಗುಂಡ.
ತಗೋರಿ, ವಾರಕ್ಕ ಐದ್ನೂರ್ ರೂಪಾಯಿ
ಏನ?
ಯಾವ ಮೂರ್ ಸಾವಿರ ಹೇಳ್ತಾಳಲ್ಲ.
ಕೊಡ್ಬೇಕು ನೋಡು.
ಹ್ಮ್
ವಾರ ವಾರನು
ಹಾ ವಾರ ವಾರ ಐದ್ನೂರ್ ರೂಪಾಯಿ ಕೊಡ್ಬೇಕು.
ಬರ್ತೀರೇನು ವಾರ ವಾರ ನೀವು?
ಹಾ ಫೋನ್ ಪೇ ಮಾಡ್ಬೇಕಿಲ್ಲ ಅಂದ್ರ
ಹ್ಮ್
ಹಾ, ತಗೋ ಸಣ್ಣ ಇದನ್ನ.
ಫೋನ್ ಪೇ ಫೋನ್ ಪೇ ಮಾಡ್ದಾರ. ಇದ್ರಾಗ ಇದು ಐತಿ, ಕೊಡ್ತೀನಿ ನಂಬರ್.
ನಂಬರ್ ಐತೇನ
ನಂಬರ್ ಐತಿ ನೋಡಗ ಇಲ್ಲಿ, ಈ ನಂಬರ್ ಫೋನ್ ಫೋನ್ ಪೇ ಮಾಡ್ರಿ.
ತಗೋ ಸಣ್ಣ.
ಇದಕ್ಕ?
ಹಾ ಈ ನಂಬರ್ ಫೋನ್ ಪೇ ಮಾಡ್ರಿ.
ಹ್ಮ್ ಹ್ಮ್
ಹ್ಮ್
ಆಯ್ತ್ ತಡಿ, ಏಟ್ ಕೊಡದ ಈಗ?
ಈಗ ಒಂದ್ ಸಾವಿರ ಹದಿನೈದ್ ನೂರ್ ಕೊಡ್ರಿ. ಈಗ
ಹ್ಮ್
ಹ್ಮ್
ವಾರ ಐದ್ ಐದ್ನೂರ್ ರೂಪಾಯಿ ಕೊಡ್ರಿ, ಮೂರ್ ಸಾವಿರ ರೂಪಾಯಿ
ಹ್ಮ್
ಹ್ಮ್
ಹಾಕದು.
ಇವ ಹೆಂಗ ಇವ್ ಕೈ ಕಟ್ಟ?
ಅಕ್ಕ ಕೈ ಕಟ್ಟ ಐದ್ನೂರ ಮೂವತ್ ರೂಪಾಯಿ ಅದು.
ಇವಕ್ಕ ಬೆಳಿವನ?
ಹ್ಮ್ ಬೆಳಿ ಅವು ಡೂಪ್ಲಿಕೇಟ್ ಪಬ್ಲಿಕೇಟ್ ತರಲ್ಲವ ಯಾವ ನಾವು.
ಹ್ಮ್ ಹ್ಮ್ ಇಲ್ಲಿ ಪತ್ತಾರ ಅಂಗಡ್ಯಾಗ ಕೊಡಿಸ್ತೀನಿ ಬಾ ನಿನಗ. ಇವೇ ದೋನ್ಶೆ ರೂಪಾಯಿ ಕೊಟ್ಟ.
ಯಾವದ ಪತ್ತಾರ ಅಂಗಡ್ಯಾಗ?
ಇದನ್ನ ದೋನ್ಶೆ ರೂಪಾಯಿ ಕೊಟ್ಟು ಕೊಡಿಸ್ತೀನಿ ಬಾ ನಿನಗ.
ಏವ ನಿನ್ ಮಸಡಿ ನೋಡ್ಕೊಡ್ತಿರ್ಬೇಕು ಹೋಗ.
ಹೇಳ್ತಾಳ ನಮ್ರಿ
ಅಯ್ಯಯ್ಯ, ಬಾ.
ಹಾ ಪತ್ತಾರ ಕೊಡ್ತಾನ ಅಂತ ಈಕಿಗೆ.
ಬರೀ ಐನೂರ ಸಾವಿರ ಹೇಳ್ಕೊ ಕೂತಾಳ
ಹಾ
ನೋಡಲ್ಲ.
ನಿನ್ನ ನಡಿ ಈ ಕಡೆ ವ್ಯಾಪಾರ ಮಾಡಾಕಿ.
ನಡಿ ಸರಿ ತರ್ರಿ. ಅಲ್ಲೇ ಅಲ್ಲೇ ಯಾರ್ಯಾರು ಎಲ್ಲೆಲ್ಲಿ ಇಟ್ಕೊಂಡ್ರಿ ತರ್ರಿ ಈ ಕಡೆ ಇಸು
ಒಯ್, ಎಲ್ಲಿ ಇಟ್ಕೊಂಡೆ ಒಯ್ ನೀನು.
ಇಟ್ಕೊಳ ಯಾವ
ತರ್ರಿ.
ಹಾ,
ಎಲ್ಲೆಲ್ಲಿ ಇಟ್ಕೊಂಡ್ರ? ಎಲ್ಲಿ ಇಟ್ಕೊಂತಾರ?
ಹಾ ಅಯ್ಯ ಬೇಷದ್ರಿ ನೀವು.
ಬಲೆ ಇದ್ದಂಗದಿ ಎಲ್ಲಿ ಇದು? ಹಾ,
ಹೋಗ್ಯಾವ ತಗೊಂಡ್.
ಸೊ ವ್ಯಾಪಾರ ಆಗ್ಲಿಲ್ಲ ಏನಿಲ್ಲ, ನೀವ್ ವ್ಯಾಪಾರ ಮಾಡಾರನ?
ನೀ ಬೇಷದಿ.
ಸುಮ್ ನೋಡಾಕ ಚಂದಾಗ ನೋಡಾರ ನೀವು ನೋಡಾರ.
ನೀ ಬಲೆ ನೀ ವ್ಯಾಪಾರ ಮಾಡಕ್ ತಗೊಂಡ್ ಹೋಗಾಕ ಮನಾರ್ ಮಂದಿ ಬರ್ತಾರ.
ಇವ್ ಹೆಂಗ್ ಕೊಡ್ಸಿ ಬಡಿ
ಬಳಿ ಐದ್ನೂರ್ ರೂಪಾಯಿ ನೋಡು.
ಇವಕ್ಕ?
ಹಾ
ಹಾ, ಚಲೋ ಹೇಳ್ತಿ ಹೋಗಿ ವ್ಯಾಪಾರ ಅದೇ
ಐವತ್ ರೂಪಾಯಿ ಅದಾವ ಅವಕ್ಕ.
ಸರಿ.
ಚಂದ ಮಾಡ್ಸಿ.
ಅಯ್ಯ ಬೇಷ್ ಮಾಡ್ತೀರಿ ಅವ್ವ, ನಿಮ್ ಅಂತಾರ ಇದ್ರ ಹೊಟ್ಟೆ ತುಂಬ್ಕೊಂಡ ಹೊಕ್ಕಿ ನೋಡ್ ನಾವು.
ಹಾ, ಅಯ್ಯ ಹೌದೇವ್ವ.
ರೇಟ್ ಹಾಕಿದ್ರೆ ವ್ಯಾಪಾರ ಮಾಡಿ ಹೋಗ್ತೀವಿ.
ಹಾ ಚಲೋ ಇದೀರಿ ಆದ್ರು.
ಹ್ಮ್ ಯಾರು?
ಇದ್ರಂದ ಇದನ್ನ ಎಲ್ಲಿ ಇಟ್ರಿ ಹಾಕ್ರಿ, ಇದಕ್ಕ ಕೊಡ್ರಿ.
ಹಾ, ಹಾಕೊಂಡಿ ನೋಡಲ್ಲೇ ಕಿವನದ ಉದ್ದನ
ಯಾರು ತಗೊಂಡಿಲ್ಲ ಅವನ
ಉದ್ದನ್ ಏನ್ ಕಿಯಾನ್ ಇರ್ತಾವ ತರ್ರಿ.
ಹಳೆ ಹಳೆ ಇದ್ದು ಮತ್ತೆ ಹಾಕೊಂಡಿ ನೋಡ್ ಹಂಗ.
ನಡ್ರಿ. ಏ ಹುಡುಗರು ಏನೇನ ತಗೊಂಡ್ರಿ ಅಲ್ಲ ಸರಿ. ಎಲ್ಲಾರ ಇಟ್ಕೊಳೋದು ಕುಂತ ಬಿಡೋದು.
ಹ್ಮ್ ಯಾಕೆ
ನೀವೇನ್ ವ್ಯಾಪಾರ ಮಾಡಾರ ನೀವ? ಎಲ್ಲಾರ ವ್ಯಾಪಾರ ಮಾಡಾರ ನೀವು?
ಹುಡ್ರ ಕೊಡ ಬಗೆಹರಿಸಿ.
ಏನ ಇಷ್ಟು ಸಾಮಾನ್ ತಗ್ ತಗ್ದ್ ಹೋಗದಿನವ ನೀವು? ಆ ಒಂದ್ ಹರಿಯಾನ ಒಂದ್ ಕೊಡ್ತೀರಿ, ಒಬ್ರು ತಗೊಳನ ಒಬ್ರು ತೆಗ್ದು ಇಟ್ಕೊಂತೀರಿ. ಆಗ ತಾಯನ್ ಗುಂಡ ತೋರ್ಸ್ ನೋಡ್ ತಗೋರಿ, ಇವನ್ನಾರ ತಗೋರಿ, ವ್ಯಾಪಾರ ಮಾಡ್ರಿ.
ಹ್ಮ್, ತಂಬ
ಬಗೆಹರಿಸಿ ಕೊಟ್ಟವ ಮಾಡ್ಸ್ಯಾಳ.
ಈಗ ಬಗೆಹರಿಸಿ ಕೊಡ್ತೀನಿ ಅಕ್ಕ, ನೀನು ಹಂಗಾಯ್ತ ಹಿಂಗಾಯ್ತ ಅಂತೀರಿ.
ಅಲ್ಲ, ಇವ್ ಹುಡುಗರು ಏಟ್ ಅದಾವ ತಗೊಂಡ್ ತಗೊಂಡ್ ಇಟ್ಕೊಂಡಾವ ನಾವೇ.
ತಗೊಳ್ಳಿ ಬಿಡ್ಲಿ. ಆ ಹುಡುಗಿ ಇನ್ನೊಂದ್ ಎರಡ್ ಸರ ಇದ್ದು ಅಲ್ಲಿ ಇಲ್ಲೇ ಈಗ ಇಲ್ಲೇ
ಎಲ್ಲಿ ಹೋದ್ರು?
ಎಲ್ಲದ
ಇಲ್ಲೇ ಇಟ್ಕೊಂಡ್ ತಡಿ, ತಗೋ ತೆಗಿತೀನಿ ಎಲ್ಲ ತಗೋರಿ ತಾಯನ್ಕೊಂಡು.
ತಗೋ.
ಹ್ಮ್ ತಗೋತೀನಿ.
ಏ ಬಾಳಕ್ಕ, ಇದೊಂದೇ ನಕ್ಲೆಸ್ ಅಂದ್ರೆ ಕೊಡು ಆಕಿ.
ಆ ಇನ್ನೂ ಕೊಡ್ವಿ.
ಹ್ಮ್ ತಗೋ.
ತಗೋತೀನಿ ಅಂದ ಬಗೆಹರಿಸ್ ಕೊಡು.
ನೆಕ್ಲೆಸ್ ತಗೋತೀವ ನಾನು.
ಹ್ಮ್ ತಗೋ,
ನಿನ್ ಕೇಕ್ ತಗೊಳಣ.
ಹ್ಮ್ ಇವ್ ಮೊದಲು ಏಟ್
ಎರಡ್ನೂರ್ ರೂಪಾಯಿ ಕೊಡು.
ಈ ಕೇಟ್ ಹೇಳಿ ಏಟ್ ಹೇಳಿ ಇವಕ್ಕ.
ಬಗೆಹರಿಸ್ಲ ತಗೋತಿಯಲ್ಲ.
ಇವಕ್ಕ ಮೂರ್ ಸಾವಿರ ರೂಪಾಯಿ, ಮೂರ್ ಸಾವಿರ ರೂಪಾಯಿ. ಈಗ ಇದು ಈಗ ಆ, ಮೂರ್ ಸಾವಿರದಾಗ ಎರಡ್ ಸಾವಿರ ಕೊಡು.
ಹ್ಮ್
ವಾರ ಐದ್ ಐದ್ ನೂರ್ ಕೊಟ್ ಮುಟ್ಟಸು.
ನೀ ಹೇಳಿದಕ್ಕ ತಗೊಳ, ನಿನಗೆ ಹೇಳಿದ ರೇಟಿಗೆ ತಗೊಳಲ್ಲ. ಮೂರ್ ಸಾವಿರ ರೂಪಾಯಿ ಬಾಳ ಆಗ್ತದ.
ನೀ ಕೇಳ್ ಕೇಳ್ ನೀನ್ರ ಕೇಳ, ಬಗೆಹರಿದ್ರ ಒಂದಾರ
ಹ್ಮ್
ಎರಡ್ ಸಾವಿರ ರೂಪಾಯಿ, ಎರಡ್ ಸಾವಿರ ರೂಪಾಯಿ ನಾವ್ ಸಾವಿರ ರೂಪಾಯಿ ಕೊಡ್ತಾವ, ಸಾವಿರ ರೂಪಾಯಿ ನಿಂದ್ರು.
ಬೆಣಿಗೆ ಅಲ್ಲಿ ಬೋಣಿಗೆ ಮಾಡಿ. ಹ್ಮ್ ಸಾವಿರ ರೂಪಾಯಿ ಕೊಡ್ತಿ, ಹದಿನೈದು ನೂರ ಕೊಡವ ಯವ್ವ.
ಹ್ಮ್ ಎರಡ್ ಸಾವಿರ ರೂಪಾಯಿ ಆದ್ರೆ ಬಾಳ ಆಯ್ತು.
ಇಲ್ಲ ಬಾಳ ಆಗ್ತದ ಹೆಂಗ್
ಆಯ್ತಾ
ಹಾ
ಹೇಳ್ತೇವ ತಗೊಳಣ ಇವನ.
ತಗೋರಿ.
ಈಗ ಸಾವಿರ ರೂಪಾಯಿ ಕೊಡು. ವಾರ ಈಗ ಐದೈನೂರು ರೂಪಾಯಿ ಕೊಡಕತ್ತಿ
ಸಾವಿರ ರೂಪಾಯಿ ಅದ ಇಲ್ಲಿ ನೋಡ್ತಿದ್ರ ಇವ.
ನೋಡು.
ಎಟ್ ಎಂಟ್ನೂರ ಅದ ನೋಡವ, ತಗೋ.
ಯವ್ವ ಎಂಟ್ನೂರ್ ತಗೋ, ಎಂಟ್ನೂರ ಸಾವಿರ ಸುದ್ದ ಕೊಟ್ರ ನಾವ್ ಅಲ್ಲಿ ಮಾಲಕಿಗೆ ಏನ್ ಕೊಡ್ಬೇಕು?
ಎಂಟ್ನೂರ್ ರೂಪಾಯಿ ತಗೋ, ಇನ್ನ ಹನ್ನೆರಡು ರೂಪಾಯಿ ಕೊಡ್ತೀನಿ, ಬರ್ತೇಲ್ಲ ವಾರ ವಾರ.
ಹನ್ನೆರಡ್ ನೂರ್ ಯಾಕೆ ಕೊಡ್ತಿ? ಮೂರ್ ಸಾವಿರ ಹೇಳಿ ನಾನು.
ಎರಡ್ ಸಾವಿರ ರೂಪಾಯಿ ಲಾಸ್ಟ್ ಹೇಳೇವಿ.
ಇಲ್ಲ ಎರಡ್ ಸಾವಿರ ರೂಪಾಯಿ ಹೇಳಿ ನಾವು, ನೀ ಮೂರ್ ಸಾವಿರ ಅಂದಿದಿ.
ಎರಡೂವರೆ ಸಾವಿರ ಕೊಡು. ಈಗ ಹದಿನೈದು ನೂರ್ ಕೊಡು, ಇನ್ನೊಂದ್ ಸಾವಿರ ವಾರನು ಐದ್ ಐದ್ನೂರ್ ಕೊಟ್ ಮುಟ್ಟಕಂತಿ.
ಇಲ್ಲ ಎಲ್ಲಿ ಕೊಡೋಣ, ತಗೋತ್ರ ತಗೋ, ಆ ಕಡೆ ಬಿಡು ಹೋಗು. ಮತ್ತೇನ್ ಮಾಡ್ತೀವಿ ನೋಡ್, ರೊಕ್ಕಿಲ್ಲ.
ಹ್ಮ್ ತಾತ ಎಸ ಎಣಸ್ನ ತಡಿಯವ. ನೀ ನಕ್ಲೆಸ್ ತಗೊಂತೇನ್ ಹೆಂಗವ?
ಹ್ಮ್ ತಗೋತೀನಿ ಹೇಳ.
ನೋಡ್ತ್ಯಾ? ಏಟ್ ಅದಕ್ಕೆ ಏಟ್ ಹೇಳಿ?
ಬಗೆಹರ್ಸು.
ಅದಕ್ಕ ಐದ್ನೂರ್ ಹೇಳಿ ಕೊಡು.
ನೂರ್ ಹ್ಮ್ ಮತ್ತೆ
ಬೆಳಗಾಗಿ ಹೊಕ್ಕಾವ ನೂರ್ ರೂಪಾಯಿ.
ನೂರ್ ರೂಪಾಯಿ ನಕಲಸಿಗೆ ಐದ್ನೂರ್ ರೂಪಾಯಿ ಹೇಳ್ತಾಳ.
ಹಾ
ಐದ್ನೂರ್ ರೂಪಾಯಿ ಇದು ಚಲೋ ಮಾಲ್ ಇದು. ಇದೇನು ಡುಬ್ಲಿಕೇಟ್ ಮಾಲ್ ಮಾಡ್ರಿ ಏನ್ ಇದನ್ನ?
ನೂರ್ ರೂಪಾಯಿ ಬೇಡ.
ಇಲ್ಲ
ಚಲೋ ಮಾಲ ಅಂದ್ರೆ ಏನ ರೊಕ್ಕ ರೊಕ್ಕದಲ್ಲೇ ಮಾಡಿರ್ತಾರ ಅದು
ಹಾ ಚಲೋದ ಐತಿ.
ಯಾ ನೀವು
ಏನಿದು?
ರೊಕ್ಕದಿಲ್ಲ ಎಲ್ಲ. ಹ್ಮ್ ರೊಕ್ಕದಿಲ್ಲ ಮಾಡ್ತಾರಲ್ಲ ಅದು ಇದು.
ಬೇಡ, ನಾ ಹೇಳ, ನಾನು ತರ್ತೀನಿ ಇಲ್ಲ ಅನ್ನಂಗಿಲ್ಲ.
ಹ್ಮ್ ಹ್ಮ್
ದೋಸೆ ರೂಪಾಯಿ ಕೊಡ್ತಾರ, ಲಾಸ್ಟ್ ಕೊಟ್ಟರೆ ಕೊಡು, ಕೊಡ್ಲಿಕ್ ಬಿಡು.
ಈಗ ಮೂರ್ನೂರ್ ಕೊಡು, ಮೂರ್ನೂರು.
ಏನಿಲ್ಲ ಇಲ್ಲಿ ಬಳಕ
ಅಯ್ಯ ನೀ ಬಲೆ ಎಲ್ಲಾರ್ಗಿ ಇಟ್ ಕೊಡು ಇಟ್ ಕೊಡು ಅಂತ ಹೇಳ್ತಿಯಲ್ಲ ನೀನು.
ಯವ್ವ, ನಾನು ನಾಲ್ಕೈದು ಮಕ್ಳು ಅದಾವ, ನಾ ಎಲ್ಲಿ ಹೋಗ್ತೀನಿ ಅಲ್ಲಿ ಇವೇ ತೊಗೊಂಬರ್ತೀನಿ ಜೋಗ್ಯಾರ ಸಾಮಾನ.
ಹಾ ಬೇಸ್ ತಗೊಂಡಿದಿ.
ಹಾ
ನೀ ಏನ ಅಲ್ಲಿ ಉಡಿಯದಾಗ ಏನ್ ಇಟ್ಕೊಂಡ್ ಕೂತ ಅಡಿಕಿ?
ಈಗ ಅಕ್ಕ ಎರಡ್ನೂರ್ ರೂಪಾಯಿ ಕೊಟ್ಟಿನಿ ನಾನು.
ಏ ಇನ್ನೊಂದ್ ನೂರ್ ತಾರವ ನೀನೇನು ಐವತ್ತರ ತಾ.
ಅಷ್ಟೇ ಎರಡ್ನೂರ್ ರೂಪಾಯಿ ಹೇಳ ಬರಬ್ರಿ ಆತು.
ಇಲ್ಲ ನನ್ ಬಲ್ಲಿ ಇಲ್ಲ. ಎರಡ್ನೂರ್ ರೂಪಾಯಿ
ಬೇಸದಿರಿ ಅವ ನೀವು, ಹಿಂಗಾದ್ರ ನಾ ಮಾಡಿ ತುಂಬ್ತದನ.
ಹ್ಮ್
ಹಾ ತಗೋರಿ, ಈ ಹುಡುಗಿಗೆ ಒಂದ್ ಏನ್ ಕೊಡಿಸ್ತೀನಿ ನೋಡಿ, ತಗೊಂಡ್ ತಗೊಂಡ್ ಗಗ್ರ್ಯಾಗ ಇಟ್ಕೊಳಕತ್ತಾಳ. ಗಗ್ರ್ಯಾಗ ಪಗ್ರ್ಯಾಗ ಇಟ್ಕೊಂಡ್ ಕುಂದಿರ್ತಾರನ, ಏನ್ ಮಾಡೋದ್ ನಾವ್?
ಹಂಗೆಲ್ಲ ಅನ್ಬೇಡವಾ ನೀನು, ಗದ ಇಟ್ಕೊಂಡು ಅಲ್ಲಿ ಇಟ್ಕೊಂಡ್ರ ಅಂತ ಹೇಳಿ.
ನಾ ಇಟ್ಕೊಂಡ ಅಲ್ಲಿ ಹೆಂಗ್ ಇಟ್ಕೊಂತ ಹಂಗ ಇಟ್ಕೊಂತಾರ?
ಏ ಜೋಗರ್ ಸಾಮಾನು ಕಾಣಲ್ಲ ಏನು? ತಗೋ ನಡಿ.
ಜೋಗ್ಯಾರ ಸಾಮಾನ್ ಅಂದ್ರ ಏನ ಇದನ್ನೇ ಇಲ್ಲ ನಿಮ್ಗ?
ಆ ಹುಡುಗಿ ಏನ್ ತಗೊಂಡೈತಿ ಏನು ತಗೊಂಡಿಲ್ಲ.
ಕಲರ ಪಲರ್ ಹೋಗಲ್ಲ ಯಾಕೆ ಕಲರ್ ಹೋದ್ರ ರೊಕ್ಕನ ಕೊಡ್ತೀನಿ ಹೇಳ್ತೀನಿ.
ಏನು ಹೋಗಂಗಿಲ್ಲ, ಯಾ ಕಲರ್ನು ಹೋಗಂಗಿಲ್ಲ, ಪಲರ್ನು ಹೋಗಂಗಿಲ್ಲ.
ಹ್ಮ್ ರೊಕ್ಕ ಹೊಳ್ಳಿ ಕೊಡ್ಬೇಕು ನೀನು.
ಇವ್ ಕಲ ಇವ್ ಕಲ ಹೊರಕ ಮತ್ತೊಂದ್ ಜೋಡಿ ತಗೋತೇನೆ ನೋಡ.
ಹಾಕ್ ನೋಡಗ. ಸರಿ, ಮ ನೀ ತಗೊಂಡ್ ಏನ ತಗೋ.
ಅಯ್ಯ ನೋಡಿಕಿ ವಾರಿಸ್ಕೋತ ತಗೊಂಡಿಲ್ಲ.
ತಗೊಂಡಾಳ, ರೊಕ್ಕ ಕೊಟ್ಟ. ಹ್ಮ್
ಹಾ ಬೇಸಿದ್ರ ಬರ್ರಿ, ಮತ್ತ ತಪ್ಪಸ್ಬ್ಯಾಡ್ರಿ ನೋಡಿ, ಇಲ್ಲೇ ಬಂದ್ ಕುಂದ್ರೈತಿ ನಾನು.
ನೀ ಯಾವಾಗ ಬರ್ತೀರಿ? ಯಾವಾಗ ಬರ್ತಿ?
ಏ ಈಕಿ ಏನ ತಗೋತಾಳೇನ?
ನಾ ಶುಕ್ರವಾರ ದಿನ ಬರ್ತೀನಿ ನೋಡ್, ಶುಕ್ರವಾರ ದಿವ್ಸ.
ಹ್ಮ್ ಆಯ್ತ, ತಗದ ಬಿಟ್ಟು ಕೂತಿರ್ತೀನಿ ನೋಡ ಶುಕ್ರವಾರ ದಿನ.
ಆ ಉದ್ದಕ್ಕೆ ಏನಿದ್ದಾರ ಕೊಡು ನಾನು.
ಉದ್ದನ್ಕಿ ಏನ ಯಾವ ಏನ್ ತಾಸಿಗೊಂದ್ ಬೇಡ್ತೀರಿ ಯಾವ ನೀವು?
ಈ ಅಯ್ಯೋ ಕೊಡ್ಸ್ರಿ ಇಲ್ಲ, ಇಲ್ಲೇ ಇದ್ದಲ್ಲ, ಎಲ್ಲಿ ಹೋಗ್ಯಾವ?
ಏ I ಒಟ್ಟು ತಳಗ ಹಾಕು.
ಉದ್ದನ್ಕಿ ಏನ್ ಈಕಿ ತಗೊಂಡಿದ್ ನೋಡಾಗಲೇ.
ಯಾರು?
ಅಯ್ಯ ತಗೊಂಡಿತ್ತಾರ ಯಾವ ನೀವು ಹಿಂಗ ತುಡುಗ್ ಮಾಡ್ತೀರಿ ಸರಿ.
ಹೇಯ್ ಕುಂದ್ರ, ಅಲ್ಲ ಕುಂದ್ರ.
ಎಲ್ಲಿ ಇಟ್ಕೊಂಡ್ ಯಾವ ತೆಗಿ ತೋರ್ಸು.
ಆಕೆ ತಗೋತಾಳ? ಆಕೆ ಸಾರ್ ಹುಡುಗ ತಗೊಳಕ್
ಮತ್ತೆ ಎಲ್ಲಿ ಹೋಯ್ತದ? ಇದ್ ಇದ್ದಿದ್ದು ಎಲ್ಲಾರ ಹೊಕ್ಕದನ? ಬೇಸದಿರಿ ಯಾವ ನೀವು ತುಡುಗ್ ಮಾಡಾಕ?
ಏನ ನೀ ತಗೊಂಡ್ಯಾ? ಹೇಳ್ತಾರ ಮತ್ತಕ್ಕೆ ಯಾಕ್ ನಿಂದಿರ್ರಿ?
ಏನ್ ಏನ್ ತಗೊಂಡ್ ಇಲ್ಲ.
ನಾ ಏನೂ ತಗೊಂಡಿಲ್ಲ.
ತಗೋರ್ ತಗೋರ್ ತರ್ರಿ. ಹಿಂಗ್ ಮಾಡಿದ ಬಗ್ಗೆ ಹೆಂಗ್ ನೋಡ. ತರ್ರಿ ನಿಮ್ ರೊಕ್ಕ ತಗೋರಿ, ನಮ್ ಸಾಮಾನ್ ತರ್ರಿ ತರ್ರಿ. ಬೇಸಿದ್ರಿ ನೀವು ತುಡುಗ್ ಮಾಡಾಕ? ಹಿಂಗ ಮಾಡ್ತೀರಿ ಏನು ಊರಾಗ ಬಂದಾಗ ತುಡುಗ್ ಮಾಡೋದು?
ಏ ಕೊಡ
ತರ್ರಿ
ಅಯ್ಯೋ, ಯಾರ್ ತಗೊಂಡ್ರ ನಿಮ್ಗೆ?
ಅಯ್ಯವ್ವ
ತಗೋರಿ. ನೋಡ ಎಷ್ಟ್ ತಗೊಂಡ ತಗೊಂಡಾರ. ಬೇಸಿದ್ರಿ ತುಡುಗ್ ಮಾಡಾಕ? ತರ್ರಿ ಇನ್ನೊಂದ್ ಎರಡ್ ತರ್ರಿ ಇಸು. ಅಯ್ಯೋ ನೋಡಲ್ಲಿ ಇಟ್ಟು ತುಡುಗ್ ಮಾಡ್ಯಾರ.
ಅಯ್ಯೋ ಯಮ್ಮ, ಒಬ್ರು ಕಾಣ್ತಾರೆ, ಎಲ್ಲಾರ ಕಡೆ ಸಿಡ್ತಾರ ನೀವು, ಗೊತ್ತಾಗಲ್ಲ ನಿಮಗ?
ಅಯ್ಯ ಬೇಸಿದ್ರಿ ನೀವು ತುಡುಗ್ ಮಾಡೋದು ಅಲ್ಲನ? ತುಡುಗ್ ಮಾಡ್ಕೊಂತ ಸರಿ. ಎಲ್ಲಿ ಹಾಕ್ತೇವ? ಎಲ್ಲಿ ಐತ್ ನೋಡು.
ಐತಲ್ಲ
ಬೇಸಿದ್ರಿ ತುಡುಗ್ ಮಾಡ್ಕೊಂತ. ಇನ್ನೇನ್ ವ್ಯಾಪಾರ ಬಂದ್ರ ಭಾರಿ ವ್ಯಾಪಾರ ಮಾಡ್ತೀರಿ ನೀವು.
ಈಗ ನೋಡಿ ತಾಯಕ ನಾವು
ಇಲ್ಲ ಯಾಕ ಹುಡುಗರು ಸಣ್ಣ ಅದ ಕೊಡ್ತಾಗಿಲ್ಲ ಹೇಳ.
ಅಯ್ಯ ಏನ್ ಹುಡುಗರು ಸಣ್ಣ ತಗೊಂಡಿಲ್ಲ, ನಾ ತಗೊಂಡಿಲ್ಲ, ನೀ ತಗೊಂಡಿಲ್ಲ ಅಂತೀರಿ.
ತಗೋ
ತಗೋ ಐಸದ ನಾ ಕೊಡಕತ್ತಿ ಯಾರು ನೋಡು.
ಸರಿ
ತಗೋ ತಗೋ.
ಸರಿ ಬೇಸದಿರಿ.
ಈ ಬುದ್ಧನ್ ಗಿಡ
ಇನ್ನೊಂದೆರಡು ಕೆಂಪ್ ಸೀರೆ ಕೇಸ್ ಇಟ್ಕೊಂಡ ಮೂರ್ನಾಕ್ ಇಟ್ಕೊಂಡ ಒಳಗ. ಹಾ ಆಕಿನ ಬಡ್ಡ್ಯಾಗ ಇಟ್ಕೊಂಡಿದ್ಲಲ್ಲ ಆಕಿ.
ಎದ್ದಿದ್ರ ಎದ್ದಿದ್ರ ನೀನು
ಬೇಸದಿರಿ.
ಬಿಡು.
ಅಯ್ಯ ಯಾವಾಗ ಹೇಳ್ತಾ ಅಲ್ಲೇ ಒಳಗ ಇಟ್ಕೊಂಡ್ ಕುಂದ್ರ ಅನ್ನಕಿಗೆ.
ಆಕಿ ಹೇಳಕ್ ಒಂದ್ ವರ್ಷದ ಒಯ್ಬೇಕ.
ಹಾ ಬೇಸಿದ್ರಿ ತುಡು ಮಾಡ್ಕೊಂಡ್ ತುಡುಗ್ ಮಾಡಿ ಬಡ್ಡ್ಯಾಗ ಇಡ್ರಿ ಆಕಿನ ಬಡ್ಡ್ಯಾಗ ಒಳಗ.
ಅಯ್ಯೋ
ಬೇಸಿದ್ರಿ ಯಾವ ನೀವು?
ನಾವ್ ಒಯ್ದು ಚಂದ ಮಾತಾಡಕಲ್ಪ.
ಏನೋ ಇದು ಹಾ ಏನ್ ಚಂದಾಗ ಮಾತಾಡ್ತೀರಿ? ಪಾಟ್ಲಿ, ಬಿಲ್ವಾರ, ಬೆಂಡಾಲಿ, ಬೋಗೋಡಿ.
ನೋಡಿಯವ್ವ ಮನ್ನಿ ಕೊಳ್ಳನ ತಗೊಂಡ ತಗೊಂಡೆ ಎಟ್ಟು ಬೆಳಗಾಗಿ ಹೋದ.
ಅಯ್ಯ, ಇಟ್ಟು ಬೆಳಗ ಇವಲ್ಲ ಯವ್ವ ಇವು.
ನೀ ಪೋನ್ಸಿಲ್ಲ
ನಾ ಏನ ಪೊಣಸಿನ ಇಟ್ಕೊಂಡಿನ ಹಂಗ.
ನೋಡ್ಯವ್ವ, ಎರಡ್ ದಿನ ಬಂದಿಲ್ಲ, ಒಂದ್ ವರ್ಷ ಅಂದಾಕಿ.
ಆಕಿ ಬರ್ಲಿ ಪಡ್ಸಾಟಕ ಜುಬ್ರ ಹಿಡಿದು ಬಡದ್ ಕಳ್ಸೋದಕ್ಕಿನ
ಆಕೇನ್ ಬರ್ತಾಳೆ, ನಾ ರೊಕ್ಕನ ತಗೊಂಡ್ ಹೋಗ್ಯಾಳ.
ಬತ್ನಿ ಅಂದಾಳಲ್ಲ, ನಾನ್ ರೊಕ್ಕ ಕೊಡ್ಬೇಕಲ್ಲ.
ರೊಕ್ಕ ಕೊಡ್ಬೇಕಲ್ಲ ಅಂದ್ರ ಇವು ಮೂರ್ನೂರ್ ರೂಪಾಯಿ ಕೊಟ್ಟಾರತ್ತ ಇದ್ರಾಗ ಕೇಳಿನಿ.
ಹ್ಮ್ ಹ್ಮ್ ಅಯ್ಯೋ ನನ್ನ ನಂದು ಎಂಟ್ನೂರು ರೂಪಾಯಿ ಒಯ್ದಾಳ.
ಈಗ ನಮಗ್ ಏಟ್ ತಗೊಂಡ್ ಹೋಗ್ಯಾಳ ಆಕಿ, ಸಾವಿರ ರೂಪಾಯಿ ತಗೊಂಡ್ ಹೋಗ್ಯಾಳ ನೋಡಲ್ಲಿ.
ಎಂಟ್ನೂರು ಒಯ್ದಾಳ, ಇನ್ನ ಎಟ್ ಹನ್ನೆರಡು ಕೊಡು ಅಂದಾಳ.
ಹಾ ಅವು ಹನ್ನೆರಡು ನೂರು ರೂಪಾಯಿ ಬರೋದಿಲ್ಲ ಆಕಿ ನೋಡಕ್ ಅದಕ್ಕೂ ನೀ
ಮತ್ ಯಾರ ಅವ್ರ ತಮ್ಮ ಯಾರ ಬರ್ತಾರ ಅಂದಿದ್ರಲ್ಲ, ಅವನು ಬಂದಿಲ್ಲ.
ಹ್ಮ್ ಯಾರಿಗ ತಗೊಂಡ್ ಬಂದಿಲ್ಲ.
ಆ ಬರ್ಲಿದ್ರ ಅವ್ರ ಮಾಡೋದ್ ಬೇಸ್ನ್ಯಾಗ ಅವ್ರನ್ನ.
ಅಲ್ಲ ಒಂದ್ ವರ್ಷ ಹಾಕೊಂಡ್ವನು ಏನೋ ಆಗಂಗ್ ಲೆಕ್ಕ ತಗೋಣ ತಗೊಂಡ್ ಕೂತೇವ್ ನಾವು, ಎಲ್ಲ ಬೆಳ್ಳಗಾಗಿ ಹೋದು.
ಹ್ಮ್ ಆಕಿ ನಕ್ಲೆಸ್ ಆಕಿ ನಕ್ಲೆಸ್ ಏನಾಗೈತಿ ಅಂತ.
ನಮ್ದು ಇದಾಗೈತಿ, ಒಟ್ಟು ಬ್ಯಾಳಗಾಗೈತಿ.
ಅದು ಬೆಳಗಾಗೈತೆ ನೋಡಿ.
ಹಾ ನೋಡಕಿ ಹತ್ತ ಹಂತಕ್ ಅದಾಳ, ಎಷ್ಟ್ ದಿಮಾಕ್ ಮಾತಾಡ ಹೇಳ್ತಿದ್ರು.
ನಾನು ಎರಡ್ ನೂರ್ ರೂಪಾಯಿ ಕೊಟ್ಟು ತಗೊಂಡಿನಿ ಬೇ.
ಅದಕ್ಕ ನಾ ಏನ್ ಹೇಳ್ತೀನಿ, ಮುತ್ತಗಾರ ಬಂದ್ರ ಏನು ತಗೋಬಾರ್ದ ನೀ ಮತ್ ಏನ್ ಹೇಳ್ತೀನಿ,
ಆಗೈತಿ ಒಟ್ಟು.
ಹ್ಮ್
ಹುಡುಗ ಬಡ್ಕೋತ ತಗೋ ತಗೋ ಅಂತ ಹೇಳಿ.
ಗ್ಯಾರಂಟಿ ಐತಿ, ಏನು ಬಣ್ಣ ಹೋಗಲ್ಲ, ಏನ ಹೊಳ್ಳಿ ವಾಪಸ್ ಕೊಟ್ರು ಏನಾಗಲ್ಲ ಅಂತ ಹೇಳಕಿ.
ಹಾ ಹಾ
ಎಷ್ಟ್ ಬಾಯ್ ಬಡ್ದು ಎರಡಕ್ಕೆ ನಮಗ.
ಹಾ ಹಾ ಬರ್ಲಿಕ್ಕಿ ಹೇಳ್ತನಕಿ ಮಾಡೋಣ ಅಲ್ಗ.
ಬೆಳ್ಳಿ ಚೈನ್ ರೀ, ಬೆಳ್ಳಿ ಚೈನ್
ಅಯ್ಯವ್ವ ಇವ ಯಾವ ಊರವ ಅಯ್ಯವ್ವ ಬಂದಲ್ಲ. ಬಾರಯ್ಯಪ್ಪ ಏನಂತಂದಿತ್ತ ಬಾ ನೋಡೋನು.
ಇವ್ ಏನ್ ಮಾಡ್ತಿ ಮತ್ತ ಮೊನ್ನೆ ತಗೊಂಡಿ ಮತ್ತ ಬ್ಯಾಗ ಮತ್ತ ಒದರ್ಸಿರ ಅವನ ಹಗ್ಗಣ್ಣ ಇವ.
ಏ ನೋಡಂದಿದ್ರ ಮತ್ತೆ ಬೇರೆ ಏನ್ರ ಹುಡುಗರು ಪಡುಗರು ಡ್ಯಾನ್ಸಿಗೆ ಅದಕ್ ಬರ್ತಾವ.
ಹಾ ಡ್ಯಾನ್ಸಿಗೆ ಬರ್ತಾ ನೋಡಿ ಹಿಂಗಾಗ್ಯಾವ ನೋಡಿ ಏನ್ ಮಾಡ್ತಿ.
ಆಕಿ ಬರ್ಲಿಕಪ್ಪ, ಆಕಿ ಬಂದ್ರ ಬರ್ಲಕ್ಕಿ.
ಹಾ ಎಲ್ಲಾರು ಒಂದೇ ಇರ್ತಾವ.
ಹಾ
ಯಾಕ್ರಿ ಏನಾಯ್ತ್ರಿ?
ಮೊನ್ನೆ ಈಗ ಗುಂಡ್ ಕೊಟ್ಟು ಹೋಗ್ಯಾಳ ಎರಡ್ ವರ್ಷ ಗ್ಯಾರಂಟಿ.
ಹಾ
ಎರಡ್ ವರ್ಷ ಅಂತ ಹೇಳಪ್ಪ, ಒಂದ್ ವಾರ ಆಯ್ತು ಬೆಳ್ಳಗಾಗ್ಯಾವ.
ಹಾ ನೋಡು ಸ್ವಲ್ಪ ಹೆಂಗ ಎಡ್ಡ ದಿನ ಹಾಕೊಂಡೀವಿ.
ಏ ಇಂಥ ಸಾಮಾನ್ ನಂಬಲ್ಲಿ ಇಲ್ಲ ನೋಡ್ರಿ, ನಮಗ್ ಗ್ಯಾರಂಟಿ ಮಾಲ್ರಿ.
ಹಾ ಎಲ್ಲಾರು ಹಂಗೆ ಅಪ್ಪ.
ಹಿಂಗ ಹೇಳ್ಯಾರಪ್ಪ, ನೀ ಹೆಂಗ ಹೇಳ್ತಾನ ಹಂಗ ಹೇಳ ಕೊಟ್ಟು ನೋಡಕಿ.
ಹಾ ಆಕಿನ ಹಂಗ ಹೇಳೇ ಕೊಟ್ಟು ಹೋಗ್ಯಾಳ.
ಅವು ನೂರ್ ರೂಪಾಯಿ ಸಾಮಾನ್ ರೀ, ನೀವು ಮೋಸ ಹೋಗಿರಿ ಅವ್ರ ಬಲ್ಲಿ, ಅಂತಲ್ ತಗೊಳಕ್ ಹೋಗ್ಬಾರ್ದ್ರಿ ನೀವು.
ಎರಡ್ ಸಾವಿರ ರೂಪಾಯಿ ಕೊಟ್ಟೆ ನೋಡು, ಎರಡ್ ಸಾವಿರ ರೂಪಾಯಿ ಕೊಟ್ಟು ತಗೊಂಡೇವಿ.
ನಮ್ದು ಗ್ಯಾರಂಟಿ ಮಾಲ್ ರೀ.
ಆಕಿನ ಗ್ಯಾರಂಟಿ ಅಂತ ಕೊಟ್ಟು ಹೇಳಪ್ಪ, ಗ್ಯಾರಂಟಿ ಆಗ್ಯದ ನೋಡದು.
ಹಾ ಅದ ಹೇಳ್ತೀನಿ
ಒಬ್ಬರ ಮಾಲ್ ಒಬ್ಬರ ಹಂಗ ಇರಂಗಿಲ್ರಿ, ಅವ್ರು ಮೋಸ ಮಾಡಿ ಹೋಗ್ಯಾರ
ಒಂದ್ ವಾರ ಆಯ್ತು.
ತೆಗಿಯಪ್ಪ ನೋಡು, ನಿಂದ ಗ್ಯಾರಂಟಿ ಅಂತ ಐತಿ ನೋಡುನು.
ನಿಮ್ಗೆ.
ಆಕಿ ಬಂದ್ರ ಬರ್ಲಕ್ಕಿ ಮಾಡೋಣ.
ಪಾಪಾಕಿ ಬಡತಿ ಐನೂರ್ ರೂಪಾಯಿ ಕೊಟ್ಟು ಇದು ನಾಲ್ಕು ತಗೊಂಡ್ಳು.
ಹಾ
ಈಗ ರೀ ಈ ನಕ್ಲೆಸ್ ನೋಡ್ರಿ, ನೀವು ಹಾಕೊಂಡ್ ಹಾಕೊಂಡ್ ಬ್ಯಾಸ್ರಾಗ ಹೊಳ್ಳಿ ನನಗ್ ತಂದು ಕೊಟ್ರು ಅರ್ಧ ರೇಟಿಗೆ ನಾ ವಾಪಸ್ ತಗೋತೀನ್ರಿ ಇದನ್ನ.
ಹಾ ಏ ಅಪ್ಪ ಇಂಥವ್ ಇರ್ತಾಳ ನೋಡಿಲಿ ಆಕಿಂದು ಈಗ.
ನೋಡಿ ಇಂತದ ಇತ್ತಗ.
ಹಾ
ಏನ್ ಹಿಂಗೆ ಐತೆ ಡಿಸೈನ್.
ಹಾ
ನೋಡಿಲಿ
ಸೇಮ್ ಹಂಗ ಇರ್ತಾರಮ್ಮ, ಅದು ಕ್ವಾಲಿಟಿ ಹೆಂಗೈತಿ ಈಗ ಇವ್
ಏನ್ ಕ್ವಾಲಿಟಿ
ಸೇಮ್ ಹಿಂಗ ಇತ್ತ
ನೋಡ್ರಿ.
ಕ್ವಾಲಿಟಿ ಇಲ್ಲ ಏನಿಲ್ಲ ನೋಡಾಗಟ್ಟೆ ಕ್ವಾಲಿಟಿ, ಮೂರ್ ದಿನ ಕ್ವಾಲಿಟಿ ಎಲ್ಲ ಹೋಗಿ
ಆಕಿಂದು ಈಗ ಬೇಕಾದಂಗ ನೋಡೇ ತಗೊಂಡ.
ನೀವು ಒಬ್ಬ ಒಬ್ಬರ ಸಾಮಾನ ಒಬ್ಬರಿಗೆ ಹೋಲಿಸ್ಬೇಡ್ರಿ.
ಹರ್ಕೊಂಡ್ ಹೋಗಿರ್ತಾವ ಕ್ವಾಲಿಟಿ
ಈಗ ಇದು ನೋಡ್ರಿ ಡೈಮಂಡ್.
ಎಲ್ಲ ಸೇಮ್ ಅನಸ್ತಾವಲ್ಲ ಇವ ಸಾಮಾನ.
ಹ್ಮ್
ಏ
ಯಾರಿಗತ್ ನೋಡಿ ಇಬ್ರು ಅವೇ ಇದಾವನ.
ಹಾ ಏ ಹೆಂಗ ಯಾವ್ರವ್ ನೀ?
ನಾವ್ ಆ ಕಡೆ ಆಂಧ್ರ ಕಡೆ ಇದಾರಮ್ಮ. ಈಗ
ಬಿರ್ಲ್ ದಿನ ಬರ್ತದ ಅಲ್ಲಿ ಅಂದ್ರದಾಗ.
ಇಲ್ಲ ಇಲ್ರಿ, ಅಲ್ಲಿ ಇಲ್ಲಮ್ಮ ಅಂತ.
ಹ್ಮ್
ಇಲ್ಲೆಲ್ಲ ಎಂತಮ್ಮ ಅನ್ಕೋತ ನೋಡ್ರಿ ಏನೇನ್ ಮಾಡ್ತಾರ ತಗೋರ್ ನೋಡ್ರಿ ಇವಾಗ.
ಈಗ ರೀ ಕೈ ಕೈಯಾಗ ಕೈಯಾಗ ಕಟ್ಕೊಳ್ಳೋ ಹುಡುಗರಿಗೆ.
ಗಂಡ್ ಹುಡುಗರನ
ಹಾ
ಬಾ ನೋಡಿ ಬರ್ತದ ನಿನ್ ಕೈಗೆ.
ಏನ ತಗೊಂಡ್ ಕೇಸಿಂದ ಇದು ಆಗುದ್ ನಾವು
ಈಗ ರೀ ನತ್ತ ನತ್ತದ ನೋಡು ಚಲೋ ಬೆಳ್ಳಿವು.
ಹ್ಮ್
ಮತ್ತ ಇದು
ಹ್ಮ್ ಹ್ಮ್ ಇವು ಹುಡುಗರು ಡ್ಯಾನ್ಸ್ ಅದು ಕಲ್ತ್ರ.
ಇಂತಾವ್ ಇದ್ದಿದ್ರ ಆಕಿನ ಬಲಿ ಆಗಳ ಕೇಳಿದೇವಲ್ಲ
ಅದು ಇದ್ದಿದಲ್ಲ ಈಗ ಇವೆಲ್ಲ ಇದ್ದು ಮತ್ತ ಒಂದೊಂದ್ ಬ್ಯಾರೆ ಹಾಕೊಂಡ್ ಬಂದಿದ್ನಂದ್ರ
ಇಂತಾವ್ ಇದ್ದು ಯಾರ್ಬೇಕ್
ಈಗ ಇಲ್ಲ ಇವೆಂತಾವ ನೋಡ್ದ.
ಆಕಿ ಹೋಗಪ್ಪನ ಎಲ್ಲಾ ತಲಿ ಬೋಳ್ಸಿ
ಹಾ ಈಗ
ಈಗ ರೀ
ಬಂದಿನಿ ಅವ್ರದ್ದು, ನೀ ಹೋಗತ್ ಕಳ್ಸಿದ್ರಂದ್ರ ಹೆಂಗ?
ಈಗ ಈ ಬುಗುಡಿ ಏನ್ ಏನ ಮೂನಂದ್ ಐತಿ ನೋಡ ನಿನ್ನ ಇದು ಹುಡುಗರ.
ಇದು ಗ್ಯಾರಂಟಿ ಮಾಲ ನೀವು. ಹಾ ಬೆಳ್ಳಿ ಬೆಳ್ಳಿ
ಏಯ್ ಸುಮ್ ಕುಂದ್ರ ಏನವ.
ಇದು ಇದಕ್ ಮೂಗಿಗೆ ಹಾಕೊಳ್ದ ನತ್ತದ.
ಹಾ ಮೂಗಿ ಹಾಕೊಂಡ್ ನತ್ ನೋಡಿ, ಇದೊಂದ್ ನಮ್ನಿ ಐತಿ ಅದೊಂದ್ ನಮ್ನಿ ಐತಿ ಈಗ.
ಹ್ಮ್
ಬೇಕಾದ್ರೆ ಹುಡುಗರಿಗೆ ಮೂಗ್ ಚುಚ್ತೀನ್ರಿ.
ಹ್ಮ್ ಚುಸ್ತಿ ಅಪ್ಪ ಹೋಗ ನಿನ್ ಅಪ್ಪ ಕಿವಿ ಚುಚ್ಚ ಹುಡುಗರ ಕಿವಿ ನೋಡಿ ಕೊಳ್ತಾವ್.
ಹ್ಮ್ ಮೂಗ್ ಚುಚ್ತೀನಿ, ಕಿವಿನೂ ಚುಚ್ತೀನಿ.
ಕಿವಿ ಕೊಳತ್ಗ ಅವ್ ಏನವು ಇಟ್ಟ ಹತ್ರ ಏನ ಏನ ಅಂತಾರ ರಸನ ಅವಕ್ಕ ಹುತ್ತು ಬೆಳೆದ ಹುತ್ತು ಬೆಳೆದ ಯಾರ ಆಗ್ಯಾವ ಕಿವಿ
ಹಾ ಮಾನ್ಯ ಒಬ್ಬ ಚುಚ್ಚ ಹೋಗ್ಯಾನ ಹೊತ್ತು ಬೆಳ್ದಾವ್. ಹಾ
ಅವ್ರಿಗೆ ಚುಚ್ಚಾಕ್ ಬಂದಿಲ್ಲ ಅನ್ನಿಸ್ತದಮ್ಮ.
ಎಂತ ಕೈಲಿ ಬ
ಹೆಂಗ ಈಗ ಇಲ್ಲೋಣ ಒಂದ್ ಸ್ವಲ್ಪ ನಾನೇ ಚುಚ್ಚೋಣ ನಿನಗ ಕಾಣ್ತತಿಲ್ಲ ಕಿವಿ ಕಿವಿಯಾಗಿದ್ದು.
ಅಬ್ಬೆ ನೋಡ್ರಿ ಪತ್ತ ಪತ್ತನಾಕತ್ತದ ಕಿವಿ.
ಏ ನಾವ್ ಹಂಗಿಲ್ಲ ನೋಡ್ರಿ ಅಮ್ಮ, ನಾವ್ ಅಂತವ್ರಲ್ಲ.
ಹಾ
ನಮ್ದು ಗ್ಯಾರಂಟಿ ಮಾಲ,
ಏನ್ ಗ್ಯಾರಂಟಿ ಮಾಲ ಇವ
ಮಾಲ್ ಹೆಸರು ಹೆಸರಿಡಂಗಿಲ್ಲ.
ಈಗ ಎಲ್ಲ ಸೇಮ್ ಇವೆಲ್ಲ ಇವು ಗುಂಡ ಇವು ಗುಂಡ ಕೇಳಾಗ ನೋಡುಗ ನಾವ್
ಎಲ್ಲ ಸೇಮ
ಏ ಗುಂಡ್ ಸೇಮ
ತಗೊಳಕ್
ಅದಾವ, ಎಲ್ಲ ಸೇಮ
ಅವು
ಹಿಂಗ ಐತೆ.
ಅದಾವ.
ಬೆಳಗಾಗ ಇವು ಬೆಳಗಾಗಲ್ರಿ, ಗ್ಯಾರಂಟಿ ಮಾಲ.
ಯಾ ಇಂತ ಗ್ಯಾರಂಟಿ ಅಂತ ಕೊಟ್ಟು ಹೋಗ್ಯಾಳ ಯಪ್ಪ ಇವು ಗುಂಡ ನೋಡಿ ತಗೊಂಡ ಈಗ ನೋಡಿ.
ನಿಮಗ ಉಟ್ಕೊಂಡ್ ಬ್ಯಾಸರಾಗ ಬ್ಯಾಸರಾಗ ಹೊಳ್ಳಿ ತಂದು ಕೊಟ್ರ ಅರ್ಧ ರೇಟಿಗೆ ತಗೋತೀನ್ರಿ ಕುರ್ನ.
ಯಪ್ಪ ಒಳ್ಳೆ ಬರದೇ ಇಲ್ಲ ಸುಮ್ ಹೇಳ್ತಾರ ಹಂಗ.
ಈಗ ಹೆಂಗ್ ಕೊಡ್ತೀನಿ ಇವನು?
ಇವು ಎಂಬತ್ತು ಗುಂಡು ಬರ್ತಾವಮ್ಮ, ಆರ್ ಸಾವಿರ ರೂಪಾಯಿ ಆಕೈತಿ.
ಅಯ್ಯಯ್ಯ ಬ್ಯಾಡ ಬಿಡಪ್ಪ.
ನೀವ್ ಹೊಳ್ಳಿ ಬರುದೇ ಇಲ್ಲ, ಬರುದೇ ಇಲ್ಲ, ವಾಪಸ್ ಬರುದಿಲ್ಲ, ನಾವು ಕೊಡುದಿಲ್ಲ.
ಹಾ
ಸಾಮಾನ್
ಲೇ ವಾಪಸ್ ಬರ್ತಾವಮ್ಮ.
ಬಿಡ್ತಾರ.
ಈಗ ವಾಪಸ್ ಅಂದ್ರೆ ಈಗ ಎರಡ್ ಸಾವಿರ ರೂಪಾಯಿ ನೀವು ಕೊಡ್ಬೇಕ್ರಿ.
ಹಾ
ಎರಡ್ ಸಾವಿರ ರೂಪಾಯಿ ಕೊಟ್ರ ಅಂದ್ರೆ ಹಿಂದಡೆ ವಾರ ವಾರ ಬರ್ತೇವ, ವಾರ ಐದೈದ್ ನೂರ್ ರೂಪಾಯಿ ಕೊಡ್ಬೇಕು.
ಹಾ
ಇಲ್ಲ ಟೋಟಲ್ ಆಗಿ ನಾವ್ ತಗೊಂಡ್ ಬಿಡ್ತೇವೆ ಅಂದ್ರೆ ಮೂರ್ ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡಿ ಮೂರ್ ಸಾವಿರ ರೂಪಾಯಿ ಕ್ಯಾಶ್ ಕೊಟ್ರ
ಆಕಿನೂ ಹಿಂಗ ಹೇಳಗಳಪ್ಪ, ನೀ ಹೇಳಕತ್ತ ಹಿಂಗ ಹೇಳಗಳ, ವಾರ ವಾರ ಬರ್ತೀನಿ ಅಂತ ಹೇಳಿ.
ಹಾ ಬೇಡ ಇದು ಏನ ಆಂಧ್ರದ ಅಂತಾರಲ್ಲ, ಏನು ಸುಳ್ಳಿದೆ ಎಲ್ಲ.
ಆಂಧ್ರದೆಲ್ಲ ಗುರುಜಿನ ಇದ್ದಂಗ ಅದದು.
ಹಾ
ಹಾ, ಅಲ್ಲಿಂದ ಬರ್ತಾರ ಅವ್ರು.
ನೋಡ್ರಮ್ಮ, ಇವ್ ನೋಡು ಎಂಬತ್ ಗುಂಡು ಬರ್ತಾವ, ಆರ್ ಸಾವಿರ ರೂಪಾಯಿ ಆಕೈತಿ.
ಏ ಬೇಡಕ್ಕ ತಗೋತೇನೆ ಏನವ? ನೀನು ಕೊಡೋದೇನ ಅಂತೇಳಿ ಬೆಳಗಾಯಿ ಹೋಗಿ ಅಂತ ಹೇಳ್ತೇಗಳ.
ಅಯ್ಯ ಮತ್ತೇನ್ ಮಾಡ್ಲಿ ಅವ್ವ, ಮತ್ತ್ ಹುಡುಗ್ರಿಗೆ ಬರ್ತಾವು ಹುಡುಗಿ ಅದು.
ಹ್ಮ್
ಇದನ್ನ ಏಟ್ ಹೇಳ್ತಾರ ಏನ ಇದಕ್ಕೆ ಏಟ್
ಯಾರ್ ಇದು ಇದೊಂದ್ ಐತ್ ನೋಡ್, ಇದು ಚೈನಾ ಚೈನ್ ಅದಾವ ನೋಡ್ರಿ.
ಕಾಲನ್ ಚೈನ
ಅದಾರ
ಏಟ್ ಇವಕ್ಕ?
ಇವ್ ಐದ್ನೂರ್ ರೂಪಾಯಿ ರೀ.
ಹ್ಮ್
ಏನ ಇವ್ ನೋಡ ಇವ್
ಸ್ಪೆಷಲ್ ಮಾಟ ಅದಾರವ.
ಐದ್ನೂರ ಇವಕ್ಕ?
ಹಾ ರೀ.
ಎಂತ ಇವು ನಮ್ ಕಾಲಾಗದ ನೋಡ್ ನೋಡ್ತೀನಿ ಇವು ಒಂದು ಚೈನಾ.
ಅವ್ ಏನ್ ಮಾಡ್ತಾರ ನೋಡಿ, ಹೆಂಗದ ನೋಡ್ರಿ ಎರಡರಿಂದ ಹೆಂಗದ ಅಂತ ಅಂತವಲ್ಲಮ್ಮ ಇವು ನಮ್ದು ಗ್ಯಾರಂಟಿ ಮಾಲ,
ಹಾ ಅದೇ ಐದ್ನೂರ ಸಾವಿರ ಹೇಳಿ ಕೊಟ್ಟು ಹೋಗೋದು ಹಿಂಗ ಆಗೋದು ಅದು.
ಎಲ್ಲ ಯಪ್ಪ ಹೊಸದಿದ್ದ ಹಿಂಗ ಇರ್ತದ
ಹಾ ಅದ ಹೇಳ್ತೀನಿ.
ಗ್ಯಾರಂಟಿ ಮಾಲ್ ನಮ್ದು.
ಹ್ಮ್
ಈಗ ಇದಕ್ಕೆ ಏಟ್ ಏನ ಇದಕ್ಕೆ
ಏಟ್ ಹೇಳ್ತಾರ ಕೇಳ್ರ ಅಣ್ಣನ್.
ಇದು ಹದಿನಾರು ನೂರು ರೂಪಾಯಿ ಅಮ್ಮ.
ಇವ ಏನ್ ದಾರ್ ದಳಿ ಆಗ್ಯದ ಇದು?
ಹ್ಮ್
ಆ ಕೌದಿ ದಾರ ಆಗ್ಯದ.
ಅದು ಬೆಳ್ಳಿ ಬೆಳ್ಳಿ ಅಮ್ಮ, ಬೆಳ್ಳಿ ಅದು ಬೆಳ್ಳಿ ಬೆಲೆ
ಯಾವಾಗೈತ್ ನೋಡ.
ಏ ನೋ ತೋರ್ ತೋರ್.
ಗೊತ್ತಾ ನಿಮಗ ಈಗ?
ಏ ಬೆಳ್ಳೆ ಏನಯ್ಯಪ್ಪ, ಏನ್ ತಗೊಳುದು ಏನ್?
ಈಗ ತಗೋರಿ, ಇವಾಗ ಎಂಬತ್ ಗುಂಡ್ ಬರ್ತಾವ್ರಿ. ಈಗ ಇವ್ ಎಂಟ ಕೊಯ್ಯ ಬರ್ತಾವ್ರಿ, ಚಲೋ ಬರ್ತಾವ್ ನೋಡಿ, ಗ್ಯಾರಂಟಿ ಮಾಲ್ ರೀ.
ನಾ ಹತ್ರ ತಗೊಳಲ್ಲ, ತಗೋತಿರ್ ತಗೋ. ಮೊನ್ನೆ ತಗೊಂಡ್ ಎಲ್ಲಾ ಪಜಿತಾಗಿ ಹೋಗಿ.
ಯವ್ವ ನಾ ತಗೊಂಡು ಪರಿಚಯಕ್ಕೆ ಹೋಗಿನಿ, ಏನ್ ಪರ್ಸೆಂಟ್ ತಗೊಂಡ್ ಹಂಗ ಹೇಳ್ತಾರ ಹೋಗ ನಾ ಹೋಗು ತಗೊಂಡ್ ಹೋಗ ಕಡೆ ಎದ್ದು ಅವನೇನ್ ಮಾಡಂದಿ.
ಹಾ, ಬರ್ತಾವು ತಮ್ಮ ಹಟ್ಟಿ ತಗೊಂಡ್ ಹಾಕಿರ್ತಾರೆ ಇಲ್ಲಿ ರೊಕ್ಕ ಹೋಗಾರ್ದ ಗೊತ್ತದ ನಿಮಗ?
ಹಾ ಪರ್ಸೆಂಟ್ ಹಂಗ ತಗೊಂಡ್ ಬಂದ್ ಹಂಗ ನಾವ್ ಮಾಡ್ಕೊಂಡ್ ಬಂದ್ ಕೆಸ ರೊಕ್ಕ ತಗೋ ಬಿಸಾಕ ಹಂಗ ಮಾಡ್ತಾವೆ.
ಯಾವಾಗ ಹೊಡ್ತೆ ಪರ್ಸೆಂಟ್ ಬಂದಿರ್ತದ ಹೆಣ್ಮಗಳು ಹಂಗ ಕೊಟ್ಟ ಆದ ಇಟ್ಟು ರೊಕ್ಕ ಬಡ್ಕೊಂತ
ಹಾ ಈಗ ತಗೋ, ಇವೇನ್ ಕಾಮಾಗದ ತಗೊಂಡ್ ಹೋಗಪ್ಪ,
ಏ
ಹಾದಳಕಿ ಪರ್ಸೆಂಟ್ ಒಯ್ದು.
ಏನ್ ಬೇಕಾಗಿಲ್ಲ.
ವೈ ಅಂದ್ರ ಹಂಗ್ಯಾಕ್ ಮಾಡ್ತೀರಿ, ಎದಕ್ ಬೈತ್ರಿ ನೀವು?
ಹಾ, ತಗೋ ನಡಿ ಆ ಕಡೆ, ತಗೋ ನಡಿ ಆ ಕಡೆ.
ಏನ್ ಅದಕ್ ಬೈತೇವೆ ಎಲ್ಲ ನಾವ್ ತಗೊಂಡ್ ಈಗ ಕೊಳ್ಳೆ ಹಾಕೊಂಡ್ ಕೆಲ್ಸ ಪರಿಚಯ ಕುತ್ತೇವ್ ಕಾಣೋಲ್ದನ ಹಂಗಾಕ್ ಬೈತೇವೆ ಅವ ಅಂದ್ರ.
ಬೇಕಾಗಿಲ್ಲ. ಮೂರ್ ಸಾವಿರ ಆರ್ ಸಾವಿರ ಅಂತಾರ.
ಎಲ್ಲಾ ಮಾಲ್ ಒಂದೇ ಇರೋದಿಲ್ರಿ ಅಮ್ಮ.
ಹಾ ಬಾ ಯಪ್ಪ ಚಲೋ ಅದ ಅಂತ ಹೊಸ ತಗೋಬೇಕನ ಹೋಗ
ಏ
ಮೊನ್ನೆ ಮೂರ್ ಸಾವಿರ
ಪರ್ಸೆಂಟ್ ಹೋಗ ಎದ್ದು ಹೋಗ ತಗೊಂಡ್ ಹೋಗ ಹೊಸ.
ತಗೋದ್ರ ತಗೋರಿ, ತಗೋರಿ, ಸೀದಾ ಮಾತಾಡ್ರಿ ಅಕ್ಕೋರ ನೀವು.
ಹಾ ತಗೋ, ಅವನ ಅವನು ಇವನು ಒಂದೇ ಎಲ್ಲ ಇವೆಲ್ಲ ಅವ್ನ ಹಂತಕ್ಕಿದ್ದು.
ನೀ ಆಂಧ್ರದವ ಅಂತ ಇಲ್ಲ, ಬಿರ್ದಿನ ಯಾವದನ ಆಂಧ್ರದ ಅಂತ ಹೇಳ್ತಾನ ಸುಳ್ಳ ಕಾಳ.
ಹಾ ಏ ಕೊಡ ಆ ಕಡೆ, ಏನು ತಗೋಬೇಡ, ಕೊಟ್ಟಿವಿಲ್ಲ ಅವನ.
ತಗೊಂಡ್ ನಡಿ ಆ ಕಡೆ, ಬರೋಣ ಊರ್ ಕಡೆ ನೀ ಏನ
ಹಾ ಏ ಕೊಡ ಆ ಕಡೆ
ತಗೋರಿ, ಏನು ತುಡುಗ್ ಮಾಡಿದ್ರಿ ಏನ್ರಿ?
ಏನ್ ತುಡುಗ್ ಮಾಡ್ಯಾನ?
ತಗೊಂಡ್ ಹೋಗ್ ಶಾಣೆ, ನಾವೇನ್ ತುಳು ಮಾಡಕ್ಕೆ ಸಣ್ಣ ಹುಡುಗ ಏನ್ ನೋಡಿಲಿ.
ತುಡುಗ್ ಮಾಡ್ತಾರ ಈಗ ಇಬ್ರ ಅದೇ ಊರವ್ರ ನೀವ.
ಹಾ ಅಲ್ಲ ಅವನೇ ಇದ್ದಂಗ ನೋಡ, ನಾವೆಲ್ಲ ಇವ್ ನೋಡೇ ಬಿಟ್ಟೇವಿ.
ಅಲ್ರಿ, ತಗೋದ್ರ ತಗೋಬೇಕು, ತಗೋಲಿಕ್ ಬಿಡ್ಬೇಕ್ರಿ. ಎದಕ್ ಬಾಯ್ ಮಾಡ್ತೀರಿ ಹೇಳ್ರಿ ನೋಡಮ್ ನೀವು. ಎದಕ್
ಯಪ್ಪ ನಾವ್ ರೊಕ್ಕ ಕೊಟ್ಟೇವಿ, ಹೊಟ್ಟೆ ಹೋಗಿರ್ತೈತಿ ನಮ್ ಹೋಗ ಮತ್ತೆ ಎದಕ್ ಬಾ.
ನೀವ್ ನಮಗ್ ಏನ್ರ ಕೊಟ್ರಿ ಏನ್ರ ರೊಕ್ಕ ರೀ?
ಯಾ ಅವನು ನಿನ್ನಂಗ ಐತ್ ನೋಡ್ ಹೋಗ.
ಮೊನ್ನೆ ಆರ್ ಸಾವಿರ ರೂಪಾಯಿ ತಗೊಂಡಿದ್ರೆ ಆರ್ ಸಾವಿರ ಒಂದ್ ರೂಪಾಯಿ ಇಲ್ಲ, ಎರಡ್ ರೂಪಾಯಿ ಇಲ್ಲ, ಆರ್ ಸಾವಿರ ರೂಪಾಯಿ ತಗೊಂಡಿದ್ರೆ ಆಕಿ
ಎಲ್ಲ ಆಗ ಎಲ್ಲ ಅವನು ಇವನಂಗ ಇದ್ದ, ಅಣ್ಣ ತಮ್ಮ ಇದ್ದ ಹೋಗ ಕಡೆ ಎದ್ದು.
ಆಕಿ ಬಂದ್ರ ಬರ್ಲಿಕ್ಕೆ ಜುಟ್ಲ ಹಿಡಿದು ಬರ್ತೀವಿ ಆಕಿನ
ಹಾ ಆಕೆ ಬೇಕು ಕೊಟ್ಟು ಹೋಗ್ಯಾಳ ಈಗ ಮೊನ್ನೆ ಬಂದ್ ಕೇಸಿಂದ ಇನ್ನ ಎರಡು ದಿನ ಆಗಿಲ್ಲ.
ನೋಡಲ್ಲ.
ಏ ನಿಮ್ಮ ಹತ್ರ ಇದ್ರ ಬದುಕುದೇವ ನಮ್ಮ ಹತ್ರ.
ಅಯ್ಯ ಹೌದಪ್ಪ.
ನಮ್ಮ ರೊಕ್ಕ ಹಂಗ ಬಿಟ್ಟಿರ್ತಾರ, ಹೊರಗ್ ಬಿಟ್ಟಿರ್ತಾರ.
ಹಾ
ನಮ್ಮ
ಹ್ಮ್ ಮತ್ತೆ ಇವು ಇವು ಸಾಮಾನ ಹಂಗ ತಗೊಂಬರ್ತೀರಿ ಪುಕ್ಕಟ.
ಮತ್ತ ಅವ್ರು ತಂದಿರ್ತಿರ್ತಾರ
ಹೋಗ ನೀನ್ ಹೋಗ.
ನಾವು ಅನಾರ ಮನ ರೊಕ್ಕ ಬಡ್ದ ತಂದಿರ್ತೇವ್ರಿ ನಾವು.
ಹೋಗ್ಬೇಕ ಅಲ್ಲಿ.
ಅಯ್ಯ ಹೋಗಿ ಅಪ್ಪ ಹೋಗು.
ಐವತ್ತು ರೂಪಾಯಿ ತರ್ತಾರ, ನೂರು ರೂಪಾಯಿ ಆರ್ನೂರು ಹಾಕ್ತಾರ.
ಅಣ್ಣ ಹತ್ತು ಇಪ್ಪತ್ತು ಕೊಟ್ಟು ತಂದ್ ಕೇಸಿಂದ ಇಲ್ಲಿ ಎರಡ್ ನೂರು ಸಾವಿರ ಹೇಳ್ತಿಲ್ಲ.
ಹಾ, ಕೊಡ್ತಾರ ಹತ್ತು ರೂಪಾಯಿಕ ಪಾವ್ ಕಿಲೋ ಬದ್ನಿಕಾಯಿ ಬರಂಗಿಲ್ಲ ಬಾಜಾರ್ದಾಗ.
ಹಾ ಹೌದ್ ಹೋಗಿ ಅಪ್ಪ.
ಎಲ್ಲ ಬರ್ತಾವ ಅಲ್ಲಪ್ಪ ಬದ್ನಿಕಾಯಿ.
ಹಾ, ಮೆಣಸಿನಕಾಯಿ ಕೊಡಂಗಿಲ್ಲ ಇಪ್ಪತ್ತು ರೂಪಾಯಿಕ.
ಹಾ ನಾವ್ ದುಡ್ಡು ಕೇಸಿಂದ ರಮ ಒಂದ್ ದುಡ್ಡು ಕೇಸಿಂದ ಅಲ್ಲಿ ರೊಕ್ಕ ಇಟ್ಟಿರ್ತೇವಿ, ಇಂತಾವ್ ಬರೋಣ ಹೂವು ಹಾರ ನಾವ್ ತಗೋತೇವಿ.
ಶಾಣೆ ನಿಮ್ಮಂತಾರ ಒಂದ್ ಎರಡ್ ಗಿರಾಕ್ ಸಿಕ್ಕ್ರ ಆಯ್ತು.
ಬೆಳಗಾಕಿ. ಅಯ್ಯ ಹೋಗ್ಯಪ್ಪ, ಶಾನೆ ಅದಿ ನೀ ಮೊದಲ್ ಶಾನೆ ಅದಿ ಹೋಗು. ಹೌದ್
ಒಂದ್ ನೂರ್ ರೂಪಾಯಿ ಕೊಟ್ಟು ಒಂದ್ ಸರ ತಗೊಂಡ್ ಇದು ಅಲ್ರ.
ಜೋಕ್ಮಾರ್ಗಳು ಎಲ್ಲಿ ಬರ್ತಾವ ಏನ ಮುತ್ತಗಾರ ಅಂತ ಹೇಳಿ ಕೇಸಿಂದ ಬಂದ್ ಕೇಸಿಂದ ಏನ ಅಂತಾರ.
ನೀ ಏನ್ ಬೇಕಾ ತಗೋತಾರ, ಸರ ತಗೊಳಲ್ಲ ತೋಡು ರೊಕ್ಕ ಕೊಟ್ಟು ಹೆಂಗ್ ಮಾತಾಡ್ತಾರ.
ಹ್ಮ್ ಅದೇ.
ಅದೇ ನೂರ್ ರೂಪಾಯಿ ಕೊಟ್ಟು ಒಂದ್ ಸರ ತಗೋದಾರ ಇಪ್ಪತ್ನಾಲ್ಕು ಮಾತಾಡಿದ್ರಿ.
ಅಯ್ಯ ಹೋದ್ ಹೋಗ್ಯಪ್ಪ ತಗೋತೇವಿ.
ತಗೋದ್ರ ಚಲೋ ತಗೋಲಿಕ್ಕ ನಾವ.
ಹಾ
ನೀವ್ ಯಾಕೆ ಗಿರಾಕಿ ಮಾಡ್ರಿ?
ಹೋಗಪ್ಪ ಶಾನೆ ಹೋಗು.
ಹಾ ನಡಿಯಪ್ಪ ನಡಿ.
ದಾಗದಿಂದ ಕೂತಿರಿ ಕೂಳಿಗಿರಿಗಳೇ.
ಅಯ್ಯಯ್ಯ ಹೌದ್ ಹೋಗ್ಯಪ್ಪ, ನೀ ತಗದಿಲ್ಲ ಅಂದ್ರೆ ಅಡ್ಡಾಡ್ಸಿ ಒಂದ್ ಬ್ಯಾಗ್ ಕೊಳ್ಳಿ ಹಾಕೊಂಡ್ ಹೋಗ ನೀನ್ ಪರ್ಸೆಂಟ ಹೋಗು.
ಹೋಗು.
ನಿಂದೇನ್ ಹೇಳ್ತಿ?
ನೋಡ ಎಷ್ಟ್ ಸೊಕ್ಕ ಒಂದ್ ಹೆಂಗ್ ಮಾತಾಡ್ತಾನ.
ತಗೋರಿ ನಿಮ್ಮ
ಏನ್ ತಗೋತಿ?
ಏನ್ ತಗೋತೀರಿ?
ಆ ತಗೋ ನೀ ಬೇಕಂದ್ರ.
ಆಮೇಲೆ ಬೆಳಗಾಗ ಹೋಗಿ ತಗೋತಾಳಂತ.
ಹಾ ಅಣ್ಣ ಪರ್ಸೆಂಟ್ ಅಂತ ಏನ್ ತಗೋತಿ?
ಹೋಗ್ ನಡಿ, ತಗೋ ಹೋಗ ಮುಂದ.
ಎಲ್ಲ ತಗೊಂಡ್ ಪಲ್ದಾಗೆ ಹೋಗ.
ಹೆಂಗ್ ಮಾತಾಡ್ತಾನವ ನಕಲ ತಗೋತಾಳ ಎರಡು ರೊಕ್ಕ ಕೊಟ್ಟ್ಯಾರ.
ಆ ನಾಲ್ಕು ಒಟ್ಟು ಬೆಳಗಾಗೈತಿ ಅಲ್ಲ ತಗೋ, ನೀ ಏನ್ ತಗೋತಿ?
ಹೌದ್, ಬ್ಯಾಗ್ ಐತ್ ಬಿಡು.
ಹಾ ಮತ್ತ ಏನ್ ಮಾಡ್ತೀರಿ?
ಹಾ ಮತ್ತ
ರೊಕ್ಕ ಕೊಟ್ಟು ಬೆಳಗ್ ಮಾಡ್ಕೊಂಡ್ ಕುಂದ್ರದ.
ಪಾಪ ಬಂದ ತಗೋತೇನ?
ಹೋಗಲ್ಲಕ್ಕ ಹೆಂಗ?
ಹಾ.